ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್.
ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್ ಅವರ 50ನೆಯ ಜನ್ಮದಿನಾಚರಣೆಯು ಬೀದರ್ನ ಕರ್ನಾಟಕ ರಕ್ಷಣಾ ವೇದಿಕೆ ಕಾವಲು ಪಡೆ ವತಿಯಿಂದ ಕರ್ನಾಟಕ ಸಾಹಿತ್ಯ ಮತ್ತು ಸಂಸ್ಕೃತಿ ಸಭಾಂಗಣದಲ್ಲಿ ಅತಿ ವಿಜೃಂಭಣೆಯಿಂದ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಪೂಜ್ಯ ಹವಾ ಶ್ರೀ ಮಲ್ಲಿನಾಥ ಮಹಾರಾಜರು ಹಾಗೂ ರಾಜ್ಯಾಧ್ಯಕ್ಷರಾದಂತಹ ಎಚ್ ಸುರೇಶ್ ಅವರು, ಅಮೃತರಾವ್ ಚಿಮಕೋಡೆ, ಅಲ್ಬರ್ಟ್ ಕೋಟೆ, ಮೋಜೇಸ್ ನಿರ್ಣಾಕರ್, ಪ್ರಶಾಂತ್ ಬಾವಿಕಟ್ಟಿ ಸೇರಿದಂತೆ ಅನೇಕ ಕನ್ನಡಪರ ಹೋರಾಟಗಾರರು, ಪುನೀತ್ ಅಭಿಮಾನಿಗಳು ಸೇರಿದಂತೆ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಮಟ್ಟ ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್ ಪ್ರಶಸ್ತಿ ಪ್ರದಾನವೂ ಸಹ ಈ ಕಾರ್ಯಕ್ರಮದಲ್ಲಿ ಮಾಡಲಾಯಿತು. ಹಾಗೆ ವಿದ್ಯಾರ್ಥಿಗಳಿಗೆ ಬ್ಯಾಗ್ ಮತ್ತು ಎಕ್ಸಾಮ್ ಪ್ಯಾಡ್ಗಳನ್ನು ನೀಡಿ ಈ ಕಾರ್ಯಕ್ರಮಕ್ಕೆ ಒಂದು ಕಳೆಯನ್ನು ತಂದಿದ್ದರು. ಈ ಸಂದರ್ಭದಲ್ಲಿ ಮುಂಬರುವ ದಿನದಲ್ಲಿ ಒಂದು ಪುತ್ಥಳಿ ನಿರ್ಮಾಣದ ಕುರಿತು ಸಹ ಈ ಕಾರ್ಯಕ್ರಮದಲ್ಲಿ ವಿಚಾರವನ್ನು ಮಾಡಿ ಸರ್ಕಾರಕ್ಕೆ ಒಂದು ಮನವಿ ಸಹ ಮಾಡಿದರು. ಯಾವ ರೀತಿಯಲ್ಲಿ ನಮ್ಮ ಪೂರ್ವಜರ ಜನ್ಮದಿನಾಚರಣೆ ಸರ್ಕಾರದಿಂದ ಆಚರಿಸ್ತೀರೋ ಅದೇ ರೀತಿಯಲ್ಲಿ ಸರ್ಕಾರದಿಂದ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಜನ್ಮದಿನಾಚರಣೆಯೂ ಸಹ ಆಚರಿಸಬೇಕು. ಹಾಗೆ ಅವರ ಜನ್ಮದಿನದಂದು ಸರ್ಕಾರ ರಜೆ ಘೋಷಣೆಯನ್ನು ಮಾಡಬೇಕು ಎನ್ನುವ ಬೇಡಿಕೆಯೂ ಸಹ ಮಾಡಿದರು. ಏನೆಲ್ಲ ಈ ಕಾರ್ಯಕ್ರಮದಲ್ಲಿ ಜರುಗಿತು ಅನ್ನೋದು ನೋಡೋಣ ಬನ್ನಿ.
ವಿಶ್ವ ಕನ್ನಡಿಗರ ಸಂಸ್ಥೆಯ ರಾಜ್ಯಾಧ್ಯಕ್ಷನಾಗಿ ತಮಗೆ ವಿಶ್ವಾಸವನ್ನು ಕೊಡ್ತೇನೆ. ಸರ್ಕಾರ ಎಲ್ಲಿವರೆಗೂ ಪುನೀತ್ ರಾಜ್ಕುಮಾರ್ ಅವರ ಜಯಂತಿಯನ್ನು
ನಮ್ಮ ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್.
ನಕ್ಕರೆ ಸ್ವರ್ಗ, ಅತ್ತರೆ ನರಕ.
ಆಯ್ತು, ಕ್ಲೋಸ್ ಮಾಡತ್ತೀರಿ.
ಪುನೀತ್ ರಾಜ್ಕುಮಾರ್ ಜಯಂತಿ ಮಾಡಲೇಬೇಕಂತ ಈಗಾಗಲೇ ಸ್ಫೂರ್ತಿ ದಿನ ಅಂತ ಘೋಷಣೆ ಆಗಿದೆ. ಖಂಡಿತ ಹೇಳ್ತಾ ಇದ್ದೀವಿ, ಈ ವಾರದಲ್ಲಿ ಅಥವಾ ಏಪ್ರಿಲ್ 24ನೇ ಡಾಕ್ಟರ್ ರಾಜ್ಕುಮಾರ್ ಅವರ ಜಯಂತಿ ಒಳಗಡೆ ಅವಿನಾಶ್ ಎಲ್ಲ ನಮ್ಮ ತಂಡದವ್ರನ್ನ ಕರ್ಕೊಂಡು ಈ ರಾಜ್ಯದ ಮುಖ್ಯಮಂತ್ರಿಗಳು ಒಂದು ಬೇಡಿಕೆಯನ್ನಿಟ್ಟು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಜಯಂತಿ ಸ್ಫೂರ್ತಿ ದಿನಕ್ಕೆ ಅವತ್ತು ಸರ್ಕಾರ ರಜಾ ಘೋಷಣೆ ಆಗಬೇಕು, ಪುನೀತ್ ರಾಜ್ಕುಮಾರ್ ರಾಜ್ಯ ಸರ್ಕಾರದ ಅಡಿಯಲ್ಲಿ ಆಗ್ಬೇಕಂತಕ್ಕಂಥ ಒಂದು ಮನವಿಯನ್ನ ಈ ರಾಜ್ಯದ ಮುಖ್ಯಮಂತ್ರಿಗೆ ತಲುಪಿಸುವಂತ ಕೆಲಸ ಖಂಡಿತ ಮಾಡ್ತೀವಿ ಅಂತ ನಿಮಗೆ ಮಾತು ಕೊಡೋದ್ರ ಮುಖಾಂತರ ಇನ್ನು 1-2 ವರ್ಷಗಳಲ್ಲಿ ಸರ್ಕಾರದ ಅನುಮೋದನೆಯನ್ನು ತಗೊಂಡು ಪ್ರತಿ ಜಿಲ್ಲಾಡಳಿತ, ತಾಲೂಕುವಾರು ಗ್ರಾಮ ಪಂಚಾಯತಿಯಿಂದ ಹಿಡಿದು ಜಿಲ್ಲಾಡಳಿತವರೆಗೂ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಜಯಂತಿನ ಸ್ಫೂರ್ತಿ ದಿನ ಅಂತೇಳಿ ರಜಾ ಘೋಷಣೆ ಆಗ್ಬೇಕಂತೇಳಿ ಜಿಲ್ಲಾವಾರಗಳಲ್ಲಿ ಹೋರಾಟ ಮಾಡುವಂತ ಸಂದರ್ಭ ಮಾಡ್ತೀವಿ. ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಗಮನ ಕೂಡ ತರಂತ ಕೆಲಸ ಮಾಡೇ ಮಾಡ್ತಂತ ಈ ಸಂದರ್ಭ ತಮಗೆ ಮಾತು ಕೊಡ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೀನಿ.
ರಾಜ್ಕುಮಾರ್ ಅವರ ಒಂದು ಜನ್ಮದಿನದ ಅಂಗವಾಗಿ ವಿಶೇಷವಾಗಿ ಬೀದರ್ ನಗರದಲ್ಲಿ ವಿವಿಧ ರಂಗದಲ್ಲಿ ಸೇವೆ ಸಲ್ಲಿಸಿರ್ತಕ್ಕಂಥ ಅನೇಕ ಗಣ್ಯಾತಿ ಗಣ್ಯರಿಗೆ ಇವತ್ತು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಪ್ರಶಸ್ತಿ ಪತ್ರವನ್ನು ಇವತ್ತು ನಮ್ಮ ಸಂಘಟನೆ ಕಡೆಯಿಂದ ಕೊಟ್ಟಿದ್ವಿ. ಉದ್ದೇಶ ಇಷ್ಟೇ, ಇವತ್ತು ಇಡೀ ವಿಶ್ವದಲ್ಲೇ ಡಾಕ್ಟರ್ ರಾಜ್ಕುಮಾರ್ ಅವರ ಸುಪುತ್ರ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಒಂದು ಆದರ್ಶ. ಈ ಹಿನ್ನೆಲೆಯಲ್ಲಿ ಇವತ್ತು ನಾವೇನು ಮಾಡ್ತಾ ಇದ್ವಿ ಅಂತ ಹೇಳಿದ್ರೆ, ಎಲ್ಲ ಜಿಲ್ಲಾದ್ಯಂತ ಅವರ ಒಂದು ಜನ್ಮದಿನನ ವಿಶೇಷವಾಗಿ ಆಚರಣೆ ಮಾಡಬೇಕು. ಜೊತೆಲಿ ಇವತ್ತು ಅನೇಕ ಕನ್ನಡದ ಮಂಚಗಳೊಂದು ಬೇಡಿಕೆ ಇದೆ. ಮುಂದಿನ ದಿನದಲ್ಲಿ ಕರ್ನಾಟಕ ಸರ್ಕಾರ ಇವತ್ತು ನಾವು ಒತ್ತಾಯ ಮಾಡ್ತಾ ಇದ್ದೀವಿ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಸ್ಫೂರ್ತಿ ದಿನ ಅಂತ ಏನು ಮಾಡ್ತಾ ಇದ್ದೀರಾ, ಆ ಸ್ಫೂರ್ತಿ ದಿನಕ್ಕೆ ಖಂಡಿತವಾಗಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಜಯಂತಿ ಅಂತ ಘೋಷಣೆ ಮಾಡಿ ಅದಕ್ಕೆ ಸ್ಫೂರ್ತಿ ದಿನ ಅಂತ ಹೆಸರಿಟ್ಟು ರಾಜ್ಯಾದ್ಯಂತ ಜಿಲ್ಲಾವಾರು ಗ್ರಾಮ ಪಂಚಾಯತಿಯಿಂದ ಹಿಡಿದು ಜಿಲ್ಲಾಡಳಿತ ಎಲ್ಲ ರಾಜ್ಯ ಸರ್ಕಾರದಿಂದ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಜಯಂತಿಯನ್ನ ಅದ್ದೂರಿಯಾಗಿ ಸರ್ಕಾರದ ಅಡಿಯಲ್ಲಿ ಮಾಡಬೇಕನ್ನತಕ್ಕಂಥ ವಿಶೇಷ ಒಂದು ಬೇಡಿಕೆಯನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಕಾವಲು ಪಡೆ ವತಿಯಿಂದ ನಾವು ರಾಜ್ಯ ಸರ್ಕಾರಕ್ಕೆ ಒತ್ತಾಯನ ಮಾಡ್ತಾ ಇದ್ವಿ. ಇದೊಂದು ವಿಶೇಷ ದಿನ. ಇವತ್ತು ಬಂದಿರತಕ್ಕಂಥ ಎಲ್ಲ ಇವತ್ತು ಅಪ್ಪು ಅಭಿಮಾನಿಗಳಿಗೆ ಇವತ್ತೊಂದು ವಿಶೇಷವಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಇದ್ದೀವಿ.
ಪ್ರಯೋಗ ಪರಿಣಿತ ಮತಿಗಳಂತೆ ಕಾವೇರಿಯಿಂದ ಕರ್ನಾಟಕದ ಮೂಲೆ ಗೋದಾವರಿವರೆಗೆ ಪುನೀತ್ ರಾಜ್ಕುಮಾರ್ ಅವರ ಮುಖಾಂತರ, ಡಾಕ್ಟರ್ ರಾಜ್ಕುಮಾರ್ ಅವರ ಮುಖಾಂತರ ನಿಮ್ಮ ನಿಮ್ಮ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಯಶಸ್ಸು ಸಾಧಿಸಿ ಹೆಸರು ಗಳಿಸ್ರಿ ಕರ್ನಾಟಕದ ಅನ್ನುವ ಸಂದೇಶ. ಜೊತೆಗೆ ಯಾವ್ಯಾವ ಒಳ್ಳೆ ಕೆಲಸಗಳನ್ನು ಮಾಡಲಿಕ್ಕೆ ಸರ್ಕಾರದ ಮುಖಾಂತರ ಆದೇಶಗಳಾಗಬೇಕು, ಆ ನಿಟ್ಟಿನಲ್ಲಿ ನಾವು ಅಳಿಲು ಸೇವೆ ಈ ಕಾವಲು ಪಡೆಗೆ ನಿಮ್ಮ ಜೊತೆಯಲ್ಲಿದ್ದರೆ ಕಾವಲು ಮಾಡ್ತೀರಿ ಅಂತದ. ಈ ಕಾವಲು ಪಡೆಗೆ ನಮ್ಮ ಸಹಕಾರ ಸರ್ಕಾರದ ಮುಖಾಂತರ ಮಾತಾಡಲಿಕ್ಕೆ ಆಯಾ ಸಂದರ್ಭದಲ್ಲಿ ಬಂದಾಗ ನಮ್ಮ ಅಳಿಲು ಸೇವೆ ಕೊಡ್ತೀವಿ ಅನ್ನೋ ಮಾತನ್ನು ಸಂದರ್ಭ ಹೇಳ್ತಾ ಇದ್ದೀವಿ. ಎಲ್ಲ ಕನ್ನಡ ನಾಡಿನ ಜನತೆಗೆ ಇವತ್ತಿನ ಈ ಹುಟ್ಟುಹಬ್ಬದ ಮುಖಾಂತರ ಶುಭಾಶಯಗಳು, ದೇಶದ ಜನತೆಗೆ ಶುಭಾಶಯಗಳು, ಎಲ್ಲರಿಗೂ ಶುಭಾಶಯಗಳು. ನಮಸ್ಕಾರ.
ಜಿಲ್ಲಾಧ್ಯಕ್ಷ, ನಾವು ಇವತ್ತು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಜಯಂತಿ ಉತ್ಸವ ಕಾರ್ಯಕ್ರಮ ಮಾಡಿದ್ವಿ. ತುಂಬ ಒಳ್ಳೆಯದಾಗಿ, ಒಳ್ಳೆ ಬಡವ್ರ ಜನ ಆಗಲಿ ಮತ್ತು ದಿಕ್ಕಿಲ್ಲ ಮಕ್ಕಳಿಗೆ ಮತ್ತು ನವಜೀವನ ಕ್ಷೇತ್ರದಾಗೆಲ್ಲ ಅನಾಥ ಮಕ್ಕಳು ಅಲ್ಲೆಲ್ಲ ಅವರಿಗೆ ನಮ್ಮ ಅಮೃತರಾವ್ ಚಿಮಕೋಡೆ ಅಣ್ಣವರು ಸಹಕಾರ ಮಾಡಿದ್ದಾರೆ. ಅವರಿಗೂ ನಾವು ಧನ್ಯವಾದ ಹೇಳ್ತೀನಿ. ನಮ್ಮ ಸ್ಟೇಟ್ ರಾಜ್ಯಾಧ್ಯಕ್ಷರು ಬಂದಾರ, ಅವರಿಗೂ ನಾವು thanks ಹೇಳ್ತೀನಿ. 70 ಜನ ಅವರಿಗೆ ಪ್ರಶಸ್ತಿ ಮಾಡಿದ್ದೀವಿ. ಸಮಾಜ ಸೇವಾ 70 ಜನ ಸೇವಾ ಸಮಾಜ ಸೇವಾ ಮಾಡಿದ್ದೀವಿ. ಎಲ್ಲ ಹಾಸ್ಟೆಲ್ ನಶೆ ಕಲಾವಿದನವರು ಅವರಿಗೂ ನಾವು ಮಾಡಿದ್ದೀವಿ. ಅಪ್ಪು ಅಭಿಮಾನಿನವರಿಗೂ ಸನ್ಮಾನ ಮಾಡಿದ್ದೀವಿ. ನಾವು ಅವರು ಎಲ್ಲರಿಗೂ ನಮ್ಮ ಸಂಘಟನೆ ಕರ್ನಾಟಕ ರಕ್ಷಣಾ ಕಾವಲು ಪಡೆಯ ಸಂಘಟನೆ ನಮ್ಮ ಜಿಲ್ಲಾ ಉಪಾಧ್ಯಕ್ಷ ಸ್ಟೀಫನ್ ಪಾಲ್, ಅಧ್ಯಕ್ಷ ಎಸ್ ಸುರೇಶ್ ನೇತೃತ್ವದಾಗ ನಾವು ಮಾಡಿದ್ದೀವಿ. ನಾವೆಲ್ಲ ನಮಗೆ ಸಹಕಾರ ಮಾಡಿದರು. ತಮಗೆಲ್ಲ ನಮಸ್ಕಾರ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.